ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಮಿತ್ರರಿಗೂ ನಮಸ್ಕಾರಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಹೊಸ ಅಡಿಗೆಯನ್ನು ಕಲಿಯೋಣ. ಗೋಧಿಯಿಂದ ಸಜ್ಜಿಗೆ ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ. ತುಂಬ ರುಚಿಕರವಾಗಿರ್ತಕ್ಕಂತಹ ಇದು ಗೋಧಿ ಸಜ್ಜಿಗೆ ಬಾಣಂತಿಯರಿಗೂ ಶ್ರೇಷ್ಠ. ಒಂದು ಕಿಲೋ ಗೋಧಿಯನ್ನು ತಗೊಂಡಿದ್ದೀವಿ. ನೀಟ್ ಮಾಡಿಕೊಂಡು ಇದನ್ನು ಹುರಿತಾ ಇದ್ದೀವಿ ನಾವು. ಕೆಂಪಗಾಗೋವರೆಗೂ ಹುರಿಬೇಕು. ಚಟ ಚಟ ಅಂತ ಸೌಂಡ್ ಬರ್ತಾ ಇರುತ್ತೆ, ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಕೆಂಪಗಾಗಿರಬೇಕು, ಅಲ್ಲಿವರೆಗೂ ಹುರಿತಾ ಇರಬೇಕು. ಈ ರೀತಿಯಲ್ಲಿ ಹುರಿದಿರ್ತಕ್ಕಂಥ ಗೋಧಿ ತಣ್ಣಗಾದ ಮೇಲೆ ಇದನ್ನು ನಾವು ಮಿಷಿನ್ಗೆ ಹಾಕಿಸ್ಬೇಕು. ಮಿಕ್ಸಿಗೆ ಹಾಕಿದರೆ ಬಹಳ ಹೊತ್ತಾಗುತ್ತೆ, ಬಹಳ ನುಣ್ಣಗೆ ಹಾಕಿಸ್ಬೇಕು. ಹಾಗಾಗಿ ಮಿಷಿನಿಗೆ ಕೊಟ್ಬಿಟ್ರೆ ಪೂರ್ತಿ ನುಣ್ಣಗಾಗಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದೆ, ವಾಸನೆ ಬರ್ತಾ ಇರುತ್ತೆ. ಗೋಧಿ ಚೆನ್ನಾಗಿ ಹುರಿದಿರ್ತೀವಲ್ವ, ಹಿಟ್ಟು ಸಹ ಅದೇ ರೀತಿಯಲ್ಲೇ ಸ್ಮೆಲ್ ಇರುತ್ತೆ. ಇದನ್ನು ನಾವೀಗ ಒಂದು ಮೂರು ಗ್ಲಾಸ್ ನೀರನ್ನು ತಗೊಂಡಿದ್ದೀವಿ. ಒಂದು ಕಿಲೋ ಗೋಧಿಯನ್ನು ಹುರಿದು ಮಿಷಿನ್ಗೆ ಹಾಕಿಸಿ ಈಗ ಈ ಮೂರು ಗ್ಲಾಸ್ ನೀರನ್ನು ಹಾಕಿ ಕಲಿಸ್ತೀವಿ. ಒಂದು ಎರಡು, ಎರಡೂವರೆ ಲೋಟ ಮೂರು ಗ್ಲಾಸ್ ನೀರು ಆರಾಮಾಗಿ ಹಿಡಿಯುತ್ತೆ. ಇದನ್ನು ನಾವು ರವಾ ಥರ ಮಾಡ್ಕೊತೀವಿ. ರವಾ ಥರ ಮಾಡ್ಕೊಳ್ಳೋಕ್ಕಿಂತ ರವಾನೇ ಹುರಿಬೋದಲ್ವ ಅಂದರೆ ಹುರಿದು ಆ ಥರನೂ ಮಾಡ್ತಾರೆ. ಅದರದ್ದೇ ಒಂದು ರುಚಿ ಇರುತ್ತೆ, ಇದರದ್ದೇ ಒಂದು ರುಚಿ ಇರುತ್ತೆ. ಈ ರೀತಿಯಲ್ಲಿ ನಾವು ಒಂದು ಗ್ಲಾಸ್ ನಂತರ ಇನ್ನೊಂದು ಗ್ಲಾಸನ್ನು ನೀರನ್ನು ಹಾಕಿ ಮಿಶ್ರಣ ಮಾಡ್ತಾ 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 ಸ್ವಲ್ಪ ಸಮಯ ತಗೊಂಡು ಕಲಸಿ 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 ಇಟ್ಟಿರ್ತೀವಿ. ಒಂದು ನಾಲ್ಕು ಗಂಟೆ ಕಾಲ ಇದನ್ನು ನೆನಿಬೇಕು. ನೋಡಿ, ಈ ರೀತಿಯಲ್ಲಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ತಾ ಕಲಿಸ್ತಾ ನೆಂದಾಗ ಮಾತ್ರನೇ ಅದು ಮಿದು ಅನ್ನೋದು ಇರುತ್ತೆ. ಹಿಟ್ಟನ್ನು ರವಾ ಟೈಪು ಮಾಡ್ಕೊಳ್ಳೋ ಸಲುವಾಗಿ ನಾಲ್ಕು ಗಂಟೆ ಕಾಲ ನೆನೆಸ್ತೀವಿ. ಈಗ ನೋಡಿ, ಈ ಹಿಟ್ಟು ನಾಲ್ಕು ಗಂಟೆ ಕಾಲ ನೆನಿಬೇಕು. ನಾಲ್ಕು ಗಂಟೆ ನೆಂದ ನಂತರ ಹೇಗಿರ್ತದ ಅಂತ ಹೇಳಿ ನಾವು ನೋಡೋಣ. ಒನ್ ಅವರ್ ಟೂ ಅವರ್ಸ್ ನೆಂದರೆ ಇಷ್ಟು ಮಿದು ಇರೋದಿಲ್ಲ. ಹಾಗಾಗಿ ನಾಲ್ಕು ತಾಸು ಐದು ತಾಸು ನೆಂದರೆ ಸಾಕು, ಅದಕ್ಕಿಂತ ಹೆಚ್ಚಿಗೆ ಬೇಕಾಗಿಲ್ಲ. ಅಷ್ಟರೊಳಗೆ ನಾವು ಬೆಲ್ಲ ಒಂದು ಕೆ ಜಿ ಗೋಧಿಗೆ ಒಂದು ಕೆ ಜಿ ಬೆಲ್ಲ ಈ ರೀತಿ ತಗೊತಾ ಇದ್ದೀವಿ. ಗೋಧಿ ಲೆಕ್ಕ, ಗೋಧಿ ಹಿಟ್ಟಿನ ಲೆಕ್ಕ ಅಲ್ಲ, ಗೋಧಿ ಲೆಕ್ಕ. ಒಂದು ಕೆ ಜಿ ಗೋಧಿ, ಒಂದು ಕಿಲೋ ಬೆಲ್ಲ. ಆ ಬೆಲ್ಲವನ್ನು ತುರಿದು ಇಟ್ಟಿದ್ದೀವಿ. ಈಗ ನಾಲ್ಕು ಗಂಟೆ ನಂತರ ಹಿಟ್ಟನ್ನೋದು ಹೇಗಿದೆ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ತುಪ್ಪ ಒಂದು ಅರ್ಧ ಕೆ ಜಿ ನಾವು ತುಪ್ಪ ಇಟ್ಕೊಂಡಿದ್ದೀವಿ. ನಾಲ್ಕು ಗಂಟೆ ನಂತರ ನೆಂದಿರ್ತಕ್ಕಂತಹ ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ ಈ ಮೂರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈವಾಗ ಈ ಗೋಧಿ ಹಿಟ್ಟನ್ನು ರವೆ ಟೈಪ್ ಆಗಿರುತ್ತೆ, ಮಿದು ಆಗಿರುತ್ತೆ, ಇದನ್ನು ನಾವು ಜರಡಿ ಹಿಡಿಬೇಕು. ನೋಡೋಣ, ಎರಡು ರೀತಿ ಜರಡಿ, ಈ ಥರ ತೂತಿನ ಜರಡಿ ತೊಗೋಬೋದು ಅಥವಾ ಈ ಥರ ರವೆ ಟೈಪ್ ದಪ್ಪ ದಪ್ಪ ತೂತುಗಳಿರ್ತಕ್ಕಂತಹ ಜರಡಿಯನ್ನು ತಗೊಂಡು ಈಗ ಇದನ್ನು ನಾವು ಜರಡಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಜರಡಿ ಹಿಡಿತಾ ಇದ್ದೀವಿ. ಅದರಲ್ಲಿ ಹಾಕ್ಕೊತ ನಿಮ್ಮ ಹತ್ರ ಯಾವ ಥರ ಜರಡಿ ಇದ್ದರೆ ಆ ಥರ ಹಾಕಿರಿ. ಅದು ಕೆಳಗಡೆ ನೀಟಾಗಿ ಉದುರ್ತಾ ಇರುತ್ತೆ. ನಾವು ಮೂರು ಗ್ಲಾಸ್ ನೀರನ್ನು ಹಾಕಿದಾಗ ಒಳ್ಳೆ ಮಿದು ಆಗಿರುತ್ತೆ ಹಿಟ್ಟು, ಆಗ ನೀಟಾಗಿ ಬೀಳುತ್ತೆ. ಬಹಳ ಕಡಿಮೆ ನೀರನ್ನು ಹಾಕಿದರೆ ಸ್ವಲ್ಪ ಅದು ಗಟ್ಟಿ ಥರ ಬರ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಎರಡೂವರೆ ಮೂರು ಗ್ಲಾಸ್ ನೀರನ್ನು ಹಾಕಿ ಕಲಸಿ ನಾಲ್ಕು ಗಂಟೆ ನಂತರ ಈ ಥರ ಜರಡಿ ಹಿಡ್ಕೊತಾ ಇದ್ದರೆ ಕೆಳಗಡೆ ಬೀಳ್ತಾ ಇರುತ್ತೆ. ಕೆಳಗಡೆ ಬಿದ್ದಿಲ್ಲ ಅಂತ ಅಷ್ಟು ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಮೇಲೆ ಗೋಧಿ ದಪ್ಪ ಇರೋದನ್ನು ತೆಗೆದು ಹಾಕೋ ಹಾಗಿಲ್ಲ. ನೀಟಾಗಿ ಅದನ್ನು ಈ ಥರ ನೋಡಿ ಕೈಯಿಂದ ಒತ್ತುತ್ತಾ ಇದ್ದರೆ ಎಲ್ಲ ಬೀಳ್ತಾ ಹೋಗುತ್ತೆ. ಸ್ವಲ್ಪ ಸಮಯ ತಗೊಂಡು ನಾವು ಮಾಡ್ತಾ ಹೋಗಬೇಕು. ಇದರಲ್ಲಿ ಯಾವುದು ವೇಸ್ಟ್ ಅನ್ನೋದು ಆಗೋದಿಲ್ಲ. ಸ್ವಲ್ಪ ಕೈಯಿಂದ ನೋಡಿರಿ, ಈಗ ರವೆ ರವೆ ಟೈಪು ಆಗಿದೆ, ಮಿದು ಮಿದುವಾಗಿ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ವೇಸ್ಟ್ ಮಾಡಬಾರ್ದು. ನೀಟಾಗಿ ಕೈಯಿಂದ ಈ ರೀತಿಯಲ್ಲಿ ಅನ್ಕೊತ ಹೋದಂಗೆಲ್ಲ ಅದು ಜರಡಿ ಹಿಡ್ದಂಗೆಲ್ಲ ಕೆಳಗೆ ಬೀಳ್ತಾ ಇರುತ್ತೆ. ಸಮಯ ತಗೊಂಡು ನೀಟಾಗಿ ಮಾಡ್ಕೋಬೇಕು. ನೋಡಿ, ಇವಾಗ ತಯಾರಾಗಿದೆ. ಇದನ್ನು ನಾವು ರವೆ, ಗೋಧಿಯನ್ನು ರವೆ ಥರ ಮಾಡಿ ಇಟ್ಕೊಂಡಿದ್ದೀವಿ, ಬೆಲ್ಲ ಇಟ್ಕೊಂಡಿದ್ದೀವಿ. ನೋಡಿ ಎಷ್ಟು ಮಿದು ಅನ್ನಿಸ್ತಾ ಇದೆ. ಈಗ ನೀರಿನಂಶ ಇರುತ್ತಲ್ವ ಇದರಲ್ಲಿ, ಅದಕ್ಕೆ ಇದನ್ನು ಮತ್ತೊಂದು ಸತಿ ನಾವು ಬಾಣಲಿನಲ್ಲಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಉರಿಬೇಕು. ಈಗ ತುಪ್ಪ ಹಾಕಿ ಉರಿಯೋಣ ಮಾಸ್ಟರ್ಸ್. ಬಾಣಲಿನಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು ಸೇರಿಸೋಣ. ಜಾಸ್ತಿ ಹಾಕೋದೇನು ಬೇಕಿಲ್ಲ, ಒಂದು ಸ್ವಲ್ಪ ಹಾಕಿಬಿಟ್ಟು ಈಗ ಇದನ್ನು ಹುರ್ಕೊಳ್ಳೋಣ. ಬಾಣಲಿ ಕಾದಿದೆ, ತುಪ್ಪ ಬಿಸಿಯಾಗಿದೆ. ಈಗ ನಾವು ಇದಕ್ಕೆ ಗೋಧಿ ರವೆಯನ್ನು ಹಾಕಿ ಬಿಸಿ ಮಾಡೋಣ.
ಈಗ ಈ ಹಿಟ್ಟನ್ನು ರವೆ ಥರ ಮಾಡ್ಕೊಂಡಿದ್ದೀವಲ್ವ, ಇದು ಮಿದುವಾಗಿರುತ್ತೆ. ನೀರಿನಂಶ ಅಂದರೆ ತೇವಾಂಶ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಈ ರೀತಿ ಹುರಿದಾಗ ಆ ನೀರಿನಂಶ ಅನ್ನೋದು ಹೋಗುತ್ತೆ, ಸ್ವಲ್ಪ ಬೆಚ್ಚಗಾಗುತ್ತೆ. ಒಂದು ಐದು ನಿಮಿಷ ನಾವು ಈ ಥರ ಬಿಸಿ ಮಾಡಿದ್ದೀವಿ ಅಂದಗಳಿಗೆ ಸ್ಟೌವನ್ನು ಬಂದ್ ಮಾಡಿಬಿಡೋಣ. ಜಾಸ್ತಿ ಹೊತ್ತು ಉರಿಯೋದು ಬೇಕಾಗಿಲ್ಲ, ಆಲ್ರೆಡಿ ಕೆಂಪಗೆ ಹುರಿದಿರ್ತೀವಿ, ವಾಸನೆ ಬರ್ತಾ ಇರುತ್ತೆ ಚೆನ್ನಾಗಿ. ಅದನ್ನು ಈಗ ಬೆಚ್ಚಗೆ ಮಾಡ್ಕೊತಾ ಇದ್ದೀವಿ ಅಷ್ಟೆ. ಓಕೆ, ಈಗ ಬಿಸಿಯಾಗಿದೆ ನೋಡಿ. ಬಿಸಿಯಾಗಿದ್ದಿರ್ತಕ್ಕಂತಹ ಇದನ್ನು ನಾವು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಳ್ಳೋಣ ಮಾಸ್ಟರ್ಸ್. ಇದನ್ನು ನೋಡಿ, ನಮ್ಮ ತಾಯಿಯವರಿಂದ ನಾನು ಕಲ್ತ್ಕೊಂಡಿರ್ತಕ್ಕಂಥದ್ದು. ಇಂಥವೆಲ್ಲ ಒಂದು ಅನುಭವಪೂರ್ವಕವಾಗಿಯೇ ನಾವು ಕಲಿಬೇಕು, ಸುಮ್ಮನೆ ನೋಡಿದ್ರೆ ಕೇಳಿದ್ರೆ ಬರೋ ಅಂಥದ್ದಲ್ಲ. ಇದಕ್ಕೆ ಬಹಳ ಸಮಯ ಹಿಡಿಯುತ್ತೆ, ಆದರೆ ಬಹಳ ರುಚಿಕರವಾಗಿ ಇರ್ತಕ್ಕಂತಹ ಒಂದು ಗೋಧಿ ಸಜ್ಜಿಗೆ. ಈಗ ನೋಡಿ, ಇದು ಚೆನ್ನಾಗಿ ಬಿಸಿಯಾಗಿದೆ ಅಲ್ವಾ. ಈಗ ಇದನ್ನು ನಾವು ಇನ್ನೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಬಾಣಲಿ ಖಾಲಿ ಮಾಡ್ಕೊತಾ ಇರ್ತೀವಿ. ಈಗ ನಾವು ಸ್ವಲ್ಪ ಕೊಬ್ಬರಿಯನ್ನು ತುರಿದು ಇಟ್ಕೊತಾ ಇದ್ದೀವಿ ಅಲಂಕಾರದ ಸಲುವಾಗಿ ಕೊಬ್ಬರಿಯ ತುರಿ. ಈಗ ನಾವು ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀವಿ. ಎಷ್ಟು ಮಿದುವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮುಟ್ತಾ ಇದ್ದರೆ ರವಾ ರವಾ ಥರ ಅನ್ನಿಸ್ತಾ ಇರುತ್ತೆ. ನೋಡಲಿಕ್ಕೂ ಕೆಂಪಗೆ ಚೆನ್ನಾಗಿರುತ್ತೆ ಮಾಸ್ಟರ್ಸ್. ಈಗ ನಾವು ಬೆಲ್ಲವನ್ನು ಕರಗಿಸ್ಕೊಳ್ಳೋಣ. ನೋಡಿ, ಬಾಣಲಿನಲ್ಲಿ ಒಂದು ಕಿಲೋ ಬೆಲ್ಲವನ್ನು ಹಾಕಿದ್ದೀವಿ. ಒಂದೇ ಗ್ಲಾಸ್ ನೀರು ಹಾಕಬೇಕು, ಒಂದು ಗ್ಲಾಸ್ ಅಷ್ಟೇ, ಅಂದರೆ ಒಂದು ಪಾವು ಲೋಟ. ಇನ್ನೂ ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ, ಅಥವಾ ಒಂದು ಗ್ಲಾಸ್ ಇದಕ್ಕೆ ಬೇಕಾಗುತ್ತೆ, ಪೂರ್ತಿ ಗಟ್ಟಿಗಾಗುತ್ತೆ ಇಲ್ಲಾಂದರೆ. ಹಾಗಾಗಿ ಒಂದು ಗ್ಲಾಸ್ ನೀರು ಹಾಕಿದ್ದೀವಿ. ಬೆಲ್ಲ ಕರಗೋವರೆಗೂ ಕಲಿಸ್ತಾ ಇರಬೇಕು, ಹಂಗೆ ಬಿಟ್ಬಿಡಬಾರ್ದು, ಇಲ್ಲಾಂದರೆ ಗಟ್ಟಿಗಾಗ್ಬಿಡುತ್ತೆ. ಇದು ಅಂಟು ಬೆಲ್ಲ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಕಸ ಏನಾದರೂ ಇದ್ದಲ್ಲಿ ಇದೆ ಅಂತ ಗೊತ್ತಾದರೆ ಅದನ್ನು ಸೋಸ್ಕೋಬೇಕು ಮಾಸ್ಟರ್ಸ್. ಇದು ಭಾಳ ನೀಟಾಗಿರೋ ಸಲುವಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಕಸ ಇದ್ದರೆ ಖಂಡಿತ ಸೋಸ್ಕೊಳ್ಳಿ. ಈಗ ತೆಲುಗುನಲ್ಲಿ ಇದನ್ನು ಗೆಜ್ಜಲು ಪೊಂಗು ಅಂತ ಕರೀತಾರೆ. ಈ ಥರ ಉಕ್ಕುತ್ತಾ ಇರುತ್ತೆ, ಹಂಗೆ ಗುಳ್ಳೆಗಳು ಬಂದ ರೀತಿಯಲ್ಲಿ ಉಕ್ಕುತ್ತಾ ಇರುತ್ತೆ. ಸ್ವಲ್ಪ ಸ್ಟವ್ ಕಡಿಮೆ ಇಟ್ಕೊಂಡ್ಬಿಟ್ಟು ಉರಿ ಕಡಿಮೆ ಇಟ್ಟು ಕಲಿಸ್ತಾನೇ ಇರಬೇಕು. ಇದು ಪಾಕ ಬರೋದು ಬೇಕಾಗಿಲ್ಲ, ಯಾವುದೇ ರೀತಿಯಲ್ಲಿ ಪಾಕ ಬರೋದು ಬೇಕಾಗಿಲ್ಲ. ಈ ಥರ ಉಕ್ಕಿ ಬರ್ತಾ ಇರಬೇಕಾದಾಗ ಒಂದು ಮೂರು ನಿಮಿಷದಿಂದ ಐದು ನಿಮಿಷದವರೆಗೂ ನಾವು ಬಿಸಿ ಮಾಡ್ಕೊ ಮಾಡಿದ್ದೀವಿ ಅಂತ ಹೇಳಿದ್ರೆ ಸಾಕಾಗುತ್ತೆ. ಪಾಕ ಬರೋದೇನು ಬೇಕಾಗೋದಿಲ್ಲ. ಕರೆಕ್ಟ್ ನಮ್ಗೆ ಐಡಿಯಾ ಬಂದಿಲ್ಲ ಅಂದರೆ ಮೂರು ನಿಮಿಷದಿಂದ ಐದು ನಿಮಿಷ ಒಳಗಡೆನೆ ಸ್ವ ಸ್ವಲ್ಪ ಉರಿ ಕಡಿಮೆ ಇಟ್ಕೋಬೇಕು. ಕಡಿಮೆ ಇಟ್ಕೊಂಡು ಕಲಿಸ್ತಾ ಇದ್ದೀವಿ ಅಂದಗಳಿಗೆ ಅದನ್ನು ಸ್ಟೌವ್ ಬಂದ್ ಮಾಡಿಬಿಟ್ಟು ಹಿಟ್ಟನ್ನು ಹಾಕಬೇಕು. ನೋಡಿ, ಈ ರೀತಿಯಲ್ಲಿ ಇದೆಲ್ಲ ನೋಡ್ಕೋಬೇಕಂದ್ರೆ ದೊಡ್ಡವ್ರು ಮಾಡ್ತಾ ಇದ್ದಾಗ ನಾವು ಅಬ್ಸರ್ವೇಷನ್ ಮಾಡಬೇಕು. ನಿಂತು ನಾನು ಏನು ನೋಡೋದು ಬಿಡು ಅಂತ ಮಾತ್ರ ಹೇಳ್ಬಾರ್ದು. ಸಣ್ಣವರು ಸಣ್ಣ ಹುಡುಗರಿದ್ದಾಗಲಿಂದನೇ ಇದನ್ನೆಲ್ಲ ನೋಡ್ತಾ ಇದ್ದರೆ ನಮಗೆ ಅಬ್ಸರ್ವೇಷನ್ ಅಂತ ಕರೀತಾರೆ. ಮಾಡೋಕ್ಕಿಂತ ನೋಡಬೇಕು, ಇದನ್ನೇ ಗಮನಿಸೋದು. ಧ್ಯಾನದಲ್ಲಿ ಏನು ನಡೀತಾ ಇದೆ ಗಮನಿಸ್ರಿ ಗಮನಿಸ್ರಿ ಅಂತಾರಲ್ವ, ಹಾಗೆ ಏನೇ ಕೆಲಸ ಮಾಡ್ತಾಯಿದ್ರೂ ಗಮನಿಸ್ತಾ ಇರಬೇಕು. ಗಮನಿಸುವಿಕೆಯಿಂದಲೇ ನಾವು ಎಷ್ಟೊಂದು ಕೆಲಸವನ್ನು ಕಲಿತೀವಿ. ನೋಡಿ, ಈಗ ಐದು ನಿಮಿಷ ಆಗಿದೆ. ಐದು ನಿಮಿಷ ಆಗಿದೆ ಅಂದ ಕೂಡಲೇ ಬಂದ್ ಮಾಡಿಬಿಡೋಣ ನಾವು. ಕಡಿಮೆ ಆದರೂ ಪರವಾಗಿಲ್ಲ, ಐದು ನಿಮಿಷಕ್ಕಿಂತ ಸ್ವಲ್ಪ ನಮಗೆ ಗೊತ್ತಾಗಿಲ್ಲ ಅಂದರೆ ತ್ರೀ ಟು ಫೈವ್ ಮಿನಿಟ್ಸ್ ಇಟ್ಕೋಬೇಕು. ಈಗ ಹಿಟ್ಟನ್ನೆಲ್ಲ ಹಾಕಿ ಸೇರಿಸಿ ಕಲಸ್ಬಿಡೋಣ. ಕೊನೆಯ ಹಂತಕ್ಕೆ ಬಂದಿದ್ದೀವಿ ಮಾಸ್ಟರ್ಸ್. ಈಗ ಹಿಟ್ಟನ್ನೆಲ್ಲ ಸೇರಿಸ್ತಾ ಇದ್ದೀವಿ. ನೀಟಾಗಿ ಸಮಯ ತಗೊಂಡು ಆರಾಮಾಗಿ ಕಲಸಿ, ಗಾಬರಿ ಆಗೋದು ಬೇಕಾಗಿಲ್ಲ. ಕರೆಕ್ಟಾಗಿ ಆಗಿರುತ್ತೆ. ಜಾಸ್ತಿ ನೀರು ಹಾಕೋದಿಲ್ಲ ನಾವು, ಕಡಿಮೆ ನೀರನ್ನು ಹಾಕಿಲ್ಲ. ತುಪ್ಪವನ್ನು ಬೆರೆಸ್ತಾ ಇದ್ದೀವಿ ನೋಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಕಲಿಸ್ತಾ ಕಲಿಸ್ತಾ ಇದಕ್ಕೆ ಬೇಕಾದಷ್ಟು ತುಪ್ಪ ನಮಗೆ ಗೊತ್ತಾಗುತ್ತೆ. ಇದಕ್ಕೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತುಪ್ಪನಾದರೂ ಬೇಕಾಗುತ್ತೆ, ಇನ್ನೂ ಬೇಕಾಗುತ್ತೆ. ಆಗ ಮತ್ತೆ ಮತ್ತೆ ಹಾಕ್ಕೊಂಡು ಕಲಿಸ್ತಾ ಇರಬೇಕು. ನಮಗೆ ಯಾವ ಥರ ಗೊತ್ತಾಗುತ್ತೆ ಅಂದರೆ, ಇದನ್ನು ತಿಂದಾಗ ತುಪ್ಪದ ಅಂಶ ಇದಕ್ಕೆ ಕರೆಕ್ಟಾಗಿದ್ದರೆ ಗಂಟ್ಲ ಒಳಗಡೆ ಇಳಿಯುತ್ತೆ, ಇಲ್ಲಾಂದರೆ ಗಂಟ್ಲ ಒಳಗಡೆ ಇಳಿಯೋದಿಲ್ಲ, ಅಲ್ಲೇ ಅಂಟ್ಕೊಂಬಿಡುತ್ತೆ. ಹಾಗಾಗಿ ತುಪ್ಪದ ಅಂಶ ಅನ್ನೋದು ಚೆನ್ನಾಗಿ ಇರಬೇಕು. ನೋಡಿ, ಕೈಯಲ್ಲಿ ಮುಟ್ಟಿದರೆ ಅಂಶ ಇರಬೇಕು, ಸ್ವಲ್ಪ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ಉಂಡೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದಕ್ಕೆ ತುಪ್ಪ ಕಡಿಮೆ ಆದರೂ ಏನಾಗೋದಿಲ್ಲ, ಮತ್ತೆ ಮೇಲೆ ಹಾಕ್ಕೋಬೋದು. ಈಗ ನೋಡಿ, ಇನ್ನೂ ಒಂದು ಸ್ವಲ್ಪ ತುಪ್ಪವನ್ನು ನಾವು ಸೇರಿಸೋಣ ಮಾಸ್ಟರ್ಸ್. ಈಗ ಸೇರಿಸಿ ಕಲಿಸ್ತಾ ಇದ್ದೀವಿ. ಈ ರೀತಿಯಲ್ಲಿ ನಾವು ಸರಿಯಾದ ಹದದಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ, ತುಂಬ ರುಚಿಕರವಾಗಿ ಇರುತ್ತೆ. ಈ ಒಂದು ಸಿಹಿ ತಿಂಡಿ ಬಾಣಂತಿಯರಿಗೆ ಬಹಳ ಸೂಟ್ ಆಗ್ತಕ್ಕಂಥದ್ದು ಮತ್ತು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದಾಗ ಇದನ್ನು ನಾವು ಮಕ್ಕಳಿಗೆ, ಮನೆಯವ್ರಿಗೆ ಎಲ್ಲರಿಗೂ ಮಾಡಿಕೊಡಬೇಕು. ನೋಡಿ, ಉಂಡೆ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಕೈಗೆ ಅಂಟ್ಕೊತಾ ಇದೆ. ಈ ಥರ ಇದ್ದಾಗ ತಿಂದಾಗ ಗಂಟ್ಲ ಒಳಗೆ ನೀಟಾಗಿ ಇಳಿಯುತ್ತೆ. ನೋಡಿ, ಇದನ್ನು ಉಂಡೆಯನ್ನು ಮಾಡಿ ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಮಾಡಿ ಕೊಬ್ಬರಿಯನ್ನು ಅದ್ದಿ ಪಕ್ಕಕ್ಕೆ ಇಡ್ತಾ ಇದ್ದೀವಿ. ಗೋಧಿ ಸಜ್ಜಿಗೆ, ಗೋಧಿ ಹಿಟ್ಟಿನ ಸಜ್ಜಿಗೆ ಅಂತ ಕರಿಬೋದು, ಅಥವಾ ಗೋಧಿ ಹಿಟ್ಟನ್ನು ರವೆಯನ್ನಾಗಿ ಮಾಡಿಕೊಂಡು ನಾವು ಸಜ್ಜಿಗೆಯನ್ನು ಮಾಡ್ತಾಯಿದ್ದೀವಿ. ಈ ರೀತಿಯಲ್ಲಿ ತಾವೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು ಮತ್ತು ಎಲ್ಲರಿಗೂ ತಿಳಿಸ್ಬೇಕು. ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಈ ಸ್ವೀಟ್ ಅಂದರೆ ಬಹಳ ಇಷ್ಟ. ನಮ್ಮ ತವ್ರ ಮನೆಯಲ್ಲಾಗಲಿ, ನಮ್ಮ ಹುಡುಗರಿಗೆ, ನಮ್ಮ ಮನೆಯವ್ರಿಗೆ, ನಾನು ಎಲ್ಲರೂ ಇಷ್ಟಪಡ್ತೀವಿ. ಕೆಲವ್ರಿಗೆ ಇದು ಇಷ್ಟ ಇರೋದಿಲ್ಲ. ಆಗ ಅಂಥದ್ದು ಮಾಡೋದಕ್ಕಿಂತ ಮಾಡದೇ ಇರೋದೇ ಗುಣ. ಇದು ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಸಮಯ ತಗೊಂಡು ಮಾಡಬೇಕಾಗತ್ತೆ ಮಾಸ್ಟರ್ಸ್. ಹಾಗಾಗಿ ಒಂದು ದಿನ ಎಲ್ಲ ಹಿಡಿಯುತ್ತೆ. ನಾವು ತಣ್ಣಗೆ ಮಾಡಿಕೊಂಡು ನಾಲ್ಕು ದಿನದಿಂದ ಏಳು ದಿನದ ಒಳಗಡೆನೆ ಇದು ಇರ್ತಕ್ಕಂಥದ್ದು. ಈ ಅಡುಗೆ ನಮ್ಮ ತಾಯಿಯವ್ರ ಕಡೆಯಿಂದನೇ ನಾನು ಕಲ್ತ್ಕೊಂಡಿರ್ತಕ್ಕಂಥದ್ದು. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ತಂಗಿಯ ಸಹಾಯ ಸಹಕಾರದಿಂದ ಮತ್ತಷ್ಟು ಹೆಚ್ಚಿಗೆ ಇದನ್ನು ಕಲ್ತ್ಕೊಂಡು ನಿಮ್ಮ ಹತ್ರ ಎಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಈ video P M C Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಪತ್ರೀಜಿ ಗುರುಗಳಿಗೆ ಕೃತಜ್ಞತೆಗಳು. ರಾಯಚೂರಿನ ವೆಂಕಟೇಶ್ವರ ಪಿರಮಿಡ್ಗಾಗಿ ಪ್ರತಿಯೊಬ್ಬರೂ ಹಣವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.